ಇನ್ನು ಸುಹಾಸ್ ಹತ್ಯೆ ಬಳಿಕವೂ ಕೂಡ ಸಾವಿನ ಪ್ರತೀಕಾರದ ಕಿಚ್ಚು ಮಾತ್ರ ಆರಿಲ್ಲ. ಸುಹಾಸ್ ಕೊಂದವರ ಕುಟುಂಬವನ್ನ ಉಳಿಸಲ್ಲ ಅಂತ ಬೆದರಿಕೆ ಹಾಕೋರು ಒಬ್ರು, ಇನ್ನ ಬಜರಂಗ ದಳವರನ್ನ ಉಳಿಸಲ್ಲ ಅಂತ ಇನ್ನೊಬ್ರು ಬೆದರಿಕೆಯನ್ನ ಹಾಕ್ತಾ ಇದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ಗಳನ್ನ ಹಾಕಿ ಪೊಲೀಸರಿಗೂ ಕೂಡ ಸವಾಲನ್ನ ಹಾಕಿದ್ದಾರೆ ಕಿರಾತಕರು.
ಪ್ರತೀಕಾರ ಮಾಡುವವರಿದ್ರೆ ಮಾಡ್ಲಿಕ್ಕೆ ಬರಲಿ ಅವರು.
ಐದು ಕೇಸೇನೋ ಅವ್ರ ಮೇಲೆ ಇತ್ತು.
ಡಿ ಕೆ she ಅವರಲ್ಲಿ ಕೂಡ ಒಂದಷ್ಟು ಕೇಸುಗಳಿದೆ, ಪರಮೇಶ್ವರ್ ಮೇಲೆ ಕೂಡ ಕೇಸುಗಳುಂಟು.
ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣದಲ್ಲಿ ದಿನಕ್ಕೊಂದು ಅಸಲಿ ಕತೆಗಳು ಹೊರಬೀಳ್ತಾನೆ ಇದ್ದಾವೆ. ಕಡಲ ತಡಿಯಲ್ಲಿ ನೆತ್ತರೋಕುಳಿ ಹರಿದು ನಾಲ್ಕು ದಿನವೇ ಕಳೆದರೂ ಕೂಡ ಇನ್ನೂ ರಕ್ತದ ಕಲೆ ಆರಿಲ್ಲ. ಸೇಡಿಗೆ ಸೇಡು, ನೆಕ್ಸ್ಟ್ ಟಾರ್ಗೆಟ್ ಅನ್ನುವಂಥ ಸಂದೇಶಗಳು ಹರಿದಾಡ್ತಾನೆ ಇದ್ದಾವೆ. ಇದರ ಬೆನ್ನಲ್ಲೇ ಈಗ ಸುಹಾಸ್ ಶೆಟ್ಟಿ ಹತ್ಯೆಯ ಸುಪಾರಿ ಕಥೆಯೊಂದು ತೆರೆದುಕೊಂಡಿದೆ. ಸುಹಾಸ್ ಶೆಟ್ಟಿಯ ಹೆಣ ಉರುಳಿಸುವುದಕ್ಕೆ ಮೂರು ತಿಂಗಳ ಹಿಂದೆನೇ ಬ್ಲೂ ಪ್ರಿಂಟ್ ರೆಡಿ ಮಾಡಿದ್ರು. ಆಸ್ಪತ್ರೆಯಲ್ಲಿ ಶುರುವಾಗಿದ್ದಂಥ ಮೀಟಿಂಗ್ ನಡುಬೀದಿಯಲ್ಲಿ ಹೆಣ ಉರುಳಿಸುವಂತೆ ಮಾಡಿತ್ತು. ಜನವರಿಯಲ್ಲೇ ಡೀಲ್ ಕುದುರಿಸಿದ್ದ ಆದಿಲ್, ಮೂರು ಲಕ್ಷ ಕ್ಯಾಶ್, ಸುಹಾಸ್ ಹತ್ಯೆಗೆ ಡೀಲ್. ಸುಹಾಸ್ ಶೆಟ್ಟಿಯನ್ನ ದಿಢೀರಂತ ಹೊಡೆದುರುಳಿಸಿದ್ದಲ್ಲ, ಜನವರಿಯಿಂದಲೇ ಬ್ಲೂ ಪ್ರಿಂಟ್ ರೆಡಿ ಮಾಡ್ತಾ ಇದ್ರು. ಹಂತಕ ಸಫ್ವಾನ್ನನ್ನ ಭೇಟಿ ಮಾಡಿ ಫಾಜಿಲ್ ಸಹೋದರ ಆದಿಲ್ ಸುಹಾಸ್ ಶೆಟ್ಟಿಯ ಹೆಣ ಉಳಿಸಬೇಕು ಅಂತ ಡೀಲ್ ಕೊಟ್ಟಿದ್ದ. ಐದು ಲಕ್ಷಕ್ಕೆ ಮಾತುಕತೆ ಮುಗಿಸಿದ ಆದಿಲ್ ಜನವರಿಯಲ್ಲೇ ಮೂರು ಲಕ್ಷ ಹಣವನ್ನ ಕೊಟ್ಟಿದ್ದ. ಉಳಿದ ಹಣ ಕೇಳಿದ್ದಕ್ಕೆ ಮೊದಲು ಹೆಣ ಉಳಿಸಿ ಆಮೇಲೆ ಉಳಿದ ಹಣ ತಗೊಂಡು ಹೋಗಿ ಎಂದಿದ್ದಂತೆ. ಹೀಗಾಗಿ ಮಾರ್ಚ್ ಮೂವತ್ತೊಂದರ ಒಳಗಾಗಿ ಹತ್ಯೆ ಮಾಡುವುದಕ್ಕೆ ಟೀಮ್ ರೆಡಿಯಾಗಿತ್ತು. ಏಪ್ರಿಲ್ ಇಪ್ಪತ್ನಾಲ್ಕರಂದು ಎರಡು ವಾಹನಗಳನ್ನ ಬಾಡಿಗೆಗೆ ಪಡೆದಿದ್ದಂತ ಹಂತಕ ಪಡೆ ಸುಹಾಸ್ನ ಚಲನವಲನದ ಕಂಪ್ಲೀಟ್ ಮಾಹಿತಿಯನ್ನ ಕಲೆ ಹಾಕಿದ್ರು. ನಂತರ ತಾವಂದುಕೊಂಡಂತೆ ಮೇ ಒಂದನೇ ತಾರೀಕು ರಾತ್ರಿ ಎಂಟು ಮೂವತ್ತರ ಸುಮಾರಿಗೆ ಬೀದಿ ಹೆಣ ಮಾಡಿ ಎಸ್ಕೇಪ್ ಆಗಿದ್ರು. ಮತ್ತೋರ್ವ ಹಿಂದೂ ಮುಖಂಡನಿಗೆ ಡೇಟ್ ಫಿಕ್ಸ್, ಸೋಷಿಯಲ್ ಮೀಡಿಯಾದಲ್ಲಿ ಬೆದರಿಕೆ ಪೋಸ್ಟ್. ಕರಾವಳಿಯಲ್ಲಿ ಮೇಲಿಂದ ಮೇಲೆ ಹೆಣ ಬೀಳ್ತಾ ಇದ್ರು ಕೂಡ ಹಂತಕರ ರಕ್ತ ದಾಹ ಮಾತ್ರ ನಿಲ್ತಾ ಇಲ್ಲ. ಸುಹಾಸ್ ಹತ್ಯೆ ಬೆನ್ನಲ್ಲೇ ಹಿಂದೂ ಮುಖಂಡ ಭರತ್ ಕುಮ್ದುಲ್ಗೆ ಜೀವ ಬೆದರಿಕೆ ಬಂದಿದೆ. ನಾಳೆ ರಾತ್ರಿ ಒಂಬತ್ತು ಮೂವತ್ತಕ್ಕೆ ನಿನ್ನ ಸ್ಥಳದಲ್ಲೇ ಕೊಲೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕಿದ್ದಾರೆ. ಅಷ್ಟೇ ಅಲ್ಲ, ಸುಹಾಸ್ ಶೆಟ್ಟಿ ಫೋಟೋಗೆ ರೈಟ್ ಚಿಹ್ನೆ ಹಾಕಿ ವಿಕೃತಿಯನ್ನ ಮೆರೆದಿದ್ದಾರೆ. ಹಾಗಾದ್ರೆ ಈ ಭರತ್ ಕುಮ್ದೇಲು ಯಾರು ಅಂತ ನೋಡೋದಾದ್ರೆ, ಬಜರಂಗದಳದ ಮುಂಚೂಣಿ ಮುಖಂಡನಾಗಿರುವಂತ ಭರತ್ ಕುಮ್ಡೇಲು ಮೇಲೆ ಹಲವಾರು ಪ್ರಕರಣಗಳಿದ್ದಾವೆ. ಜೂನ್ ಇಪ್ಪತ್ತೊಂದು ಎರಡ್ ಸಾವಿರದ ಹದಿನೇಳರಂದು ಎಸ್ಡಿಪಿಐ ಮುಖಂಡ ಅಶ್ರಫ್ ಹತ್ಯೆಯಾಗಿತ್ತು. ಈ ಹತ್ಯೆ ಕೇಸ್ನಲ್ಲಿ ಭರತ್ ಕುಮ್ದೇಲುನೇ ಪ್ರಮುಖ ಆರೋಪಿ. ಬೆಂಜನ ಪದವು ಎಂಬಲ್ಲಿ ಅಶ್ರಫ್ನನ್ನ ಬರ್ಬರವಾಗಿ ಹತ್ಯೆ ಮಾಡಲಾಗಿತ್ತು. ಎಸ್ಡಿಪಿಐನಲ್ಲಿ ಮುಂಚೂಣಿಯಲ್ಲಿದ್ದಂಥ ನಾಯಕ ಅಶ್ರಫ್ ಕಲಾಯಿ ಹತ್ಯೆ ಆಗ್ತಾ ಇದ್ದಂತೆ ಇದರ ಪ್ರತೀಕಾರವಾಗಿಯೇ ಶರತ್ ಮಡಿವಾಳರ ಹತ್ಯೆಯಾಗಿತ್ತು. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಬಂದಿರುವಂತ ಬೆದರಿಕೆ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಭರತ್, ಪ್ರತೀಕಾರ ಮಾಡೋರು ಎದುರುಗಡೆ ಬರಲಿ, ನಾವು ಭಾಷಣ ಮಾಡಿ ಲೀಡರ್ ಆಗಿಲ್ಲ, ನಮಗೂ ಎಲ್ಲ ಕೆಲಸ ಮಾಡೋಕೆ ಗೊತ್ತಿದೆ ಅಂತ ವಾಗ್ದಾಳಿ ಮಾಡಿದ್ದಾರೆ.
ಪ್ರತೀಕಾರ ಮಾಡುವವರಿದ್ರೆ ಮಾಡ್ಲಿಕ್ಕೆ ಬರಲಿ ಅವರು.
ನಾವು ಕೂಡ ಎದುರ್ಕೊಂಡು ಕೂತ್ಕೊಳ್ಳುವವರಲ್ಲ. ನಾವು ಅವರು ಬೇರೆ ಎಲ್ಲರಿಗೂ ಬೆದರಿಕೆ ಹಾಕಿದ್ದಾರೆ ಅಂತ ನಮ್ಗೆ ಹಾಕೋದು ಹಾಕ್ಲಿಕ್ಕೆ ಬರೋದು ಬೇಡ. ನಾವು ಎಲ್ಲರ ಥರ ಭಾಷಣ ಮಾಡಿ ಲೀಡರ್ ಆದವರಲ್ಲ. ನಾವು ಎಲ್ಲರ ಥರ ಆ ಪ್ರೆಸ್ ಮೀಟಲ್ಲಿ ಕೂತ್ಕೊಂಡು ಪಬ್ಲಿಸಿಟಿ ತೆಕ್ಕೊಂಡು ಲೀಡರ್ ಆದದಲ್ಲ. ನಮಗೂ ಎಲ್ಲ ಕೆಲಸ ಮಾಡಲಿಕ್ಕೆ ಗೊತ್ತಿದೆ. ಅವು ಪ್ರತೀಕಾರ ಮಾಡೋದಾದ್ರೆ ಅವರು ಎದುರುಗಡೆ ಬರಲಿ, ನಾವು ಅದನ್ನು ಎದುರಿಸ ಎದುರಿಸ್ತೇವೆ.
ಕೊಚ್ಚಿ ಕೊಲೆ ಮಾಡ್ತೀವಿ ಅಂತ ಸೆಲ್ಫಿ ವಿಡಿಯೋ ಪೋಸ್ಟ್. ಈ ಎಲ್ಲ ಬೆಳವಣಿಗೆಗಳ ಬೆನ್ನಲ್ಲೇ ಮತ್ತೊಂದು ಪ್ರತೀಕಾರದ ವಿಡಿಯೋ ವೈರಲ್ ಆಗ್ತಾ ಇದೆ. ಸುಹಾಸ್ ಶೆಟ್ಟಿ ಕೊಂದವರ ಮನೆಯವರು ಯಾರೇ ಸಿಕ್ಕರೂ ಕೂಡ ಕೊಚ್ಚಿ ಕೊಲ್ತೀವಿ ಅಂತ ಧನುಷ್ ಸಿ ಪಕ್ಕಳ ಅನ್ನುವಂಥ ಯುವಕ ಸೆಲ್ಫಿ ವಿಡಿಯೋ ಮಾಡಿ ಹರಿಬಿಟ್ಟಿದ್ದಾನೆ. ಜಾಸ್ತಿ ದಿನ ತಗೊಳ್ಳಲ್ಲ, ತಕ್ಷಣವೇ ಸುಹಾಸ್ ಶೆಟ್ಟಿ ಕೊಂದವರ ಮೇಲೆ ರಿವೆಂಜ್ ತಗೊಳ್ತೀವಿ ಅಂತ ಪ್ರತೀಕಾರ ಕಿಚ್ಚು ಹಚ್ಚಿದ್ದಾನೆ. ಹೀಗಾಗಿ ಈತನ ವಿರುದ್ಧ ಎಫ್ಐಆರ್ ದಾಖಲಾಗಿದೆ.
ನೆನಪಿಪ್ಪಡ್, ಧರ್ಮ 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 ವಿಷಯಕ್ಕೆ ನಿಗ್ಲೆಗ್ ಮರ್ಯಾದೆ ಕೊರ್ನೆಕ್ ನಿಗ್ಲ ಮಲ್ತಿನೆಕ್ಕೋಸ್ಕರ ನಿಗ್ಲೆನ್ ಕಡ್ತದ ಕೆರ್ಚಿ.
ಒಟ್ನಲ್ಲಿ ಸುಹಾಸ್ ಶೆಟ್ಟಿ ಕೊಲೆಯಾಗಿ ನಾಲ್ಕು ದಿನ ಕಳೆದರೂ ಕೂಡ ಪ್ರತೀಕಾರದ ಕಿಚ್ಚು ಆರಿಲ್ಲ. ದಿನದಿಂದ ದಿನಕ್ಕೆ ದ್ವೇಷದ ಜ್ವಾಲೆ ಧಗಧಗಿಸ್ತಾ ಇದ್ದು ರಾಜಕೀಯ ಕಚ್ಚಾಟವೂ ಜೋರಾಗ್ತಾ ಇದೆ. ಕ್ಯಾಮ್ರಾಮನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, ನ್ಯೂಸ್ ಏಟೀನ್, ಮಂಗಳೂರು.